ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿ ಸಿರಿ ಕನ್ನಡ ಪದ್ಯ ಭಾಗ ಒಂದು ಬೇಸಿಗೆ, ಈ ಪದ್ಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆಯಬಹುದು. ಅಭ್ಯಾಸಗಳು: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪ್ರಶ್ನೆ ಒಂದು, ಸೂರ್ಯನು ಏಕೆ ದುಡಿಯುತ್ತಿದ್ದಾನೆ? ಸೂರ್ಯನು ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು ಸೂರ್ಯನು ದುಡಿಯುತ್ತಿದ್ದಾನೆ. ಮೋಡ ಕೂಡಿಸಲು, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಭೂಮಿಯ ಪೋಷಕ ಯಾರಂತಂದ್ರೆ ಸೂರ್ಯ ಭೂಮಿಯ ಪೋಷಕ. ಪ್ರಶ್ನೆ ಮೂರು, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಸೂರ್ಯ ಮರೆಯದೆ ಯಾವ ಕರ್ತವ್ಯವನ್ನು ಮಾಡುವನು? ಬೆಳಕು ನೀಡುವನು, ಬಿಸಿಯ ನೀಡುವನು. ಇವು ಸೂರ್ಯ ಮರೆಯದೆ ಮಾಡುವ ಕರ್ತವ್ಯಗಳು. ಪ್ರಶ್ನೆ ನಾಲ್ಕು, ಬಿರು ಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಬಿರು ಬಿಸಿಲಿಗೆ ಗಿಡ, ಮರ, ಬಳ್ಳಿ, ಪೊದೆಗಳು ಕಂಗಾಲಾಗಿಲ್ಲ. ಪ್ರಶ್ನೆ ಐದು, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನು? ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದು, ಮಕ್ಕಳು ಸೂರ್ಯನಿಂದ ಕಷ್ಟಗಳಿಗೆ ಕಲಿಯಬೇಕಾದ್ದೇನೆಂದ್ರೆ ಮಕ್ ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದ್ದೇನೆಂದರೆ ಕಷ್ಟಗಳಿಗೆ ಅಂಜದೆ ತಮ್ಮ ಕರ್ತವ್ಯವನ್ನು ಮರೆಯದೆ ಇರುವುದನ್ನು ಕಲಿಯಬೇಕು. ಕೆಳಗಿನ ಪದಗಳಿಗೆ ತಲಾ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಪ್ರಶ್ನೆ ಒಂದು, ಸೂರ್ಯ. ಸೂರ್ಯನಿಗೆ ಸಮಾನಾರ್ಥಕ ಪದಗಳು ರವಿ, ಭಾಸ್ಕರ, ಆದಿತ್ಯ, ನೇಸರ. ಇವೆಲ್ಲ ಏನಂತಂದ್ರೆ ಸೂರ್ಯನಿಗಿರುವಂಥ ಸಮಾನಾರ್ಥಕ ಪದಗಳು. ಅದೇ ರೀತಿ ಎರಡನೇದು ನೋಡ್ರಿ, ಇಳೆ. ನೆಲ, ಪೃಥ್ವಿ, ಧರೆ, ಪೊಡವಿ ಇವೆಲ್ಲ ಏನಂತಾರೆ ಭೂಮಿ, ಇವೆಲ್ಲ ಇಳೆಗಿರುವಂಥ ಸಮಾನಾರ್ಥಕ ಪದಗಳು. ಪ್ರಶ್ನೆ ಮೂರು, ಪ್ರಕೃತಿ. ಪ್ರಕೃತಿಗಿರುವಂಥ ಎರಡು ಸಮಾನಾರ್ಥಕ ಪದಗಳು ನಿಸರ್ಗ, ಪರಿಸರ. ಪ್ರಶ್ನೆ ನಾಲ್ಕು, ಸಂಭ್ರಮ. ಈ ಪದಗಳಿಗಿರುವಂಥ ಎರಡು ಸಮಾನಾರ್ಥಕ ಪದಗಳು ಯಾವಂತಂದ್ರೆ ಒಂದು ಸಂತೋಷ, ಖುಷಿ. ಇವು ಸಂಭ್ರಮ ಅನ್ನೋ ಪದಕ್ಕಿರುವಂಥ ಎರಡು ಸಮಾನಾರ್ಥಕ ಪದಗಳು. ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರಶ್ನೆ ಒಂದು, ಪೋಷಕರು. ನಮ್ಮ ಪೋಷಕರು ನಮಗಾಗಿ ದುಡಿಯುವರು. ಇದು ಸ್ವಂತ ವಾಕ್ಯ. ಪೋ ನಮ್ಮ ಪೋಷಕರು ನಮಗಾಗಿ ದುಡಿಯುವರು.
ಪ್ರಶ್ನೆ ಎರಡು, ಕರ್ತವ್ಯ. ನಾವು ಮರೆಯದೆ ನಮಗೆ ವಹಿಸಿದ ಕರ್ತವ್ಯವನ್ನು ಮಾಡಬೇಕು. ನಾವು ಮರೆಯದೆ ನಮಗೆ ವಹಿಸಿದ ಕರ್ತವ್ಯವನ್ನು ಮಾಡಬೇಕು. ಸಂಭ್ರಮ. ನಾವು ಹಬ್ಬಗಳನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ನಾವು ಹಬ್ಬಗಳನ್ನು ಸಂಭ್ರಮದಿಂದ ಆಚರಿಸುತ್ತೇವೆ. ಧನ್ಯತೆ. ತಂದೆ ತಾಯಿ ನೀಡಿದ ಸಹಕಾರಕ್ಕೆ ನಾವು ಧನ್ಯತೆಯಿಂದ ಇರಬೇಕು. ಬೇಸಿಗೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬೇಸಿಗೆ ಪದ್ಯದ ಸಾರಾಂಶ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬೇಸಿಗೆ ರಜೆ ಎಲ್ಲರಿಗೂ ಖುಷಿ ನೀಡುತ್ತದೆ. ಎಸ್, ಬೇಸಿಗೆ ರಜೆ ಎಲ್ಲರಿಗೂ ಖುಷಿ ನೀಡುತ್ತದೆ. ಅದರೊಂದಿಗೆ ಬಿಸಿಲಿನ ಸೆಜೆಯೂ ಇರುತ್ತದೆ. ಆದರೆ ಸೂರ್ಯನ ಮಹಿಮೆ ಅಪಾರ. ಸೂರ್ಯನು ಭೂಮಿಯ ಪೋಷಕ ಪೋಷಕ ಅವನಿಗೆ ಹೊಗಳಿಕೆ ತೆಗಳಿಕೆ ಬೇಕಿಲ್ಲ. ನಮ್ಮೆಲ್ಲರಿಗೂ ಬೆಳಕು ನೀಡುತ್ತಾ ಬಿಸಿ ತೀಡುತ್ತಾ ತನ್ನ ಕರ್ತವ್ಯವನ್ನು ಮಾಡುವವನು ಯಾರು? ಸೂರ್ಯ. ಎಂಥದೇ ಬಿರು ಬಿಸಿಲುವಾದರೂ ಮರ, ಗಿಡ, ಬಳ್ಳಿ, ಪೊದೆಗಳು ತೊಂದರೆಗೊಳಗಾಗುವುದಿಲ್ಲ. ಬದಲಾಗಿ ಏನು ಮಾಡ್ತಾವಂತಂದ್ರೆ ಹೂವು ಹಣ್ಣು ಬಿಟ್ಟು ಸಂಭ್ರಮಿಸುತ್ತವೆ. ಸೂರ್ಯನಿಂದ ಕಲಿಯಬೇಕಾದ ಇದೆ ಹಾಗೂ ಪ್ರಕೃತಿಯಂತೆ ನಲಿಯಬೇಕು. ಸೂರ್ಯನ ಹಾಗೆ ಕರ್ತವ್ಯ ಮಾಡುತ್ತಾ ಬದುಕಿ ಎಲ್ಲೆಡೆಗೂ ಸಂತೋಷ ಹಂಚುತ್ತಾ ಧನ್ಯತೆಯನ್ನು ಪಡೆಯಬೇಕೆಂಬುದು ಈ ಪದ್ಯದ ಸಾರಾಂಶವಾಗಿದೆ. ಆತ್ಮೀಯರೇ, ಆರನೇ ತರಗತಿಯ ಸಿರಿ ಕನ್ನಡ ಭಾಗ ಒಂದು ಬೇಸಿಗೆ ಪದ್ಯದ ಈ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.